ಮಹಾಮಂತ್ರಿಗಳೇ ಎಲ್ಲಿದ್ದೀರಾ, ಬರುವಂತವರಾಗಿ ಬೇಗನೆ. ಮಹಾಮಂತ್ರಿಗಳು ಬರ್ತಾರೆ. ರಾಜನ್, ಆಜ್ಞೆ ಆಗಬೇಕು. ಏನೂ ಇಲ್ಲ, ಮೋದಕದಿಂದ ಹೊಡೆ ಅಂತ ಹೇಳ್ದವರು ಅವರೇ. ನಾನು ಮೋದಕ ತೆಗೆದುಕೊಂಡು ಅವ್ರ ಮೇಲೆ ಎಸ್ತೆ, ಅವರು ಆಸೆ ಪಡ್ತಿದ್ದಾರೆ ಅಂತ ಎಸ್ತೆ, ಅದೇನು ಆ ಪರಿ ನಕ್ಕರಲ್ಲ, ನನಗೆ ಅವಮಾನ ಆಗೋಯ್ತು ಅಂತ ಆತ ಹೇಳಿದಾಗ ಜೋರಾಗಿ ಮಂತ್ರಿ ನಗ್ತಾನೆ. ಮಂತ್ರಿ ನಕ್ಬಿಟ್ಟು ಹೇಳ್ತಾನೆ, ನಾನು ಅವತ್ತೇ ನಿಮ್ಗೆ ಹೇಳಿದೆ, ನಿಮ್ಮ ಆಸ್ಥಾನಕ್ಕೆ ಒಬ್ಬ ಗಡ್ಡವನ್ನು ಬಿಟ್ಟು ತಲೆ ಮೇಲೆ ಪೇಟವನ್ನು ಸುತ್ತಕೊಂಡು ಒಬ್ಬ ವ್ಯಕ್ತಿ ಬಂದಿದ್ದ, ನೀವು ತುಂಬಿದ ಸಭೆಯಲ್ಲಿ ಅವಮಾನ ಮಾಡಿಬಿಟ್ಟು ಅವನನ್ನು ಕಳಿಸ್ಕೊಟ್ರಿ. ಹೌದಲ್ವಾ? ನಾನು ಸ್ವಲ್ಪ ಇದು ಬೇಡ ಅಂತ ಅನ್ಸುತ್ತೆ ನನಗೆ,
ಬೇಡ ಬೇಡ ಬೇಡ.
ಬೇಡ ಅಂತ ಅನ್ಸುತ್ತೆ. ಯಾವುದು
ಈಗ
ಇನ್ವಾಲ್ವ್ಮೆಂಟ್ ಆದ್ರೆ ಹಾ ಇಲ್ಲಿ ವಿಷಯಕ್ಕೆ ಬರೋಣ. ಹಾಗಂದ್ರೆ ಏನು ಮಂತ್ರಿವರೇ, ಮೋದಕ ಇಸ್ತಾಳೆ ಅಂದ್ರೆ ನಿಮ್ಮ ಮೊರದಂತಹ ಬಲವಾದ ಕೈಗಳಿಂದ ನಮ್ಮ ಮೇಲೆ ನೀರನ್ನು ಎರಚಬೇಡಿ ರಾಜನ್ ಅಂತ ಹೇಳ್ತಾರೆ. ಅದರ ಅರ್ಥ ಹಾಗ. ಹೌದು ರಾಜನ್, ಒಬ್ಬ ವ್ಯಕ್ತಿ ಅಧಿಕಾರದಲ್ಲಿರಲಿ, ದೊಡ್ಡ ಹುದ್ದೆಯಲ್ಲಿರಲಿ, ಯಾವುದೇ ಸ್ಥಾನಮಾನದಲ್ಲಿರಲಿ, ಮೊಟ್ಟ ಮೊದಲು ಸಾಹಿತ್ಯ, ಸಂಸ್ಕೃತಿ ಇವುಗಳ ಜ್ಞಾನ ಇಲ್ಲದೆ ಹೋದರೆ ಇಂಥ ಅವಮಾನಗಳಾಗುತ್ತೆ. ಮನುಷ್ಯನಿಗೆ ಏನಿಲ್ಲದಿದ್ದರೂ ಪರವಾಗಿಲ್ಲ, ರಾಜನಾದಂಥವನಿಗೆ ಇವೆಲ್ಲ ಬೇಕಾಗುತ್ತೆ. ನೀವು ಅವತ್ತು ಅವಮಾನ ಮಾಡಿ ಕಳಿಸಿದಿರಿ. ಕೋಗಿಲೆಗಳು ಯಾವತ್ತು ವಸಂತ ಕಾಲದಲ್ಲಿ ಹಾಡ್ತವೆ, ಕವಿಗಳು ವಿದ್ವಾಂಸರು ಸದಾಕಾಲ ಹಾಡ್ತಾರೆ. ನೀವು ಅವಮಾನ ಮಾಡಿದ್ರಲ್ಲ, ಅದು ತಪ್ಪಾಯ್ತು ಅಂತ ಹೇಳಿದಾಗ ನಾನೆಂಥ ದೊಡ್ಡ ಅಪರಾಧ ಮಾಡಿದೆ. ನಾನು ಹೇಳಿದೆ ನಿಮಗೆ, ನಿಮ್ಮ ಹಿರಿಯರೆಲ್ಲ ಎಂತೆಂಥವರಿಗೆ ಅವರು ರಾಜಸ್ಥಾನದಲ್ಲಿ ಅವಕಾಶ ಕೊಟ್ಟಿದ್ದರು, ಅವರಿಗೆ ಮಾನ ಸಮ್ಮಾನಗಳು ದೊರೆಯುವಂತೆ ನೋಡ್ತಾ ಇದ್ರು, ಅವರಿಗೆ ಉಂಬಳಿಯನ್ನಾಗಿ ಜಮೀನನ್ನು ಕೊಟ್ಟಿದ್ರು, ದಾನ ದತ್ತಿ ಎಲ್ಲ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಕ್ಕಂಥ ಪರಂಪರೆ ತಮ್ಮದು. ಪೀಠಾಧಿಪತಿಗಳಾಯಿತು, ರಾಜರಾಯಿತು, ಇವೆಲ್ಲ ಮಾಡಬೇಕು. ನಾನು ತಪ್ಪು ಮಾಡಿದೆ ಮಂತ್ರಿವರ್ಯರೇ, ವಿಚಾರ ಇರಲಿ, ಈಗ ಮುಂದೇನಾಗಬೇಕು ಹೇಳಿ. ಅವರು ಹೋದಂಥವ್ರು ಯಾರು ಅಂತ ಗೊತ್ತಾ ನಿಮಗೆ? ಆತ ಗುಣಾಢ್ಯ ಅಂತ ಹೇಳಿಬಿಟ್ಟು ಪೈಶಾಚಿಕ ಭಾಷೆಯಲ್ಲಿ ಕತೆಗಳನ್ನು ಬರೆದಿದ್ದಾನೆ. ಲಕ್ಷಕ್ಕಿಂತ ಹೆಚ್ಚಿನ ಕತೆಗಳು. ಒಂದೊಂದು ಕಥೆಯನ್ನು ಓದಿದರೆ ಮನುಷ್ಯ ಜನ್ಮವೇ ಸಾರ್ಥಕ್ಯ ಭಾವ, ಅಂತಹ ಅದ್ಭುತ ಕಥೆಗಳು. ನೀವು ಅವಮಾನ ಮಾಡಿದಿರಿ. ಈಗ ಎಲ್ಲಿ ಅವನು? ಬೋಳು ಬೆಟ್ಟದ ಮೇಲೆ. ನನಗೆ ನಾಗೇನಕೊಪ್ಪಲಿಗೆ ಹೋಗುವಾಗ ಅಲ್ಲೊಂದು ಮಂಟಪ ಇದೆ ನೋಡಿ, ಅದು ನೆನಪಾಗುತ್ತೆ.
ಹ್ಮ್.
ತಪ್ಪಿದರೆ ಈ ಬೆಟ್ಟದ ಮೇಲೆ ಅಲ್ಲಿ ಅಗ್ನಿಕುಂಡವನ್ನು ನಿರ್ಮಾಣ ಮಾಡಿಕೊಂಡು ತಾಳೆಗರಿಗಳಲ್ಲಿ ಬರೆದಿರ್ತಕ್ಕಂತಹ ಎಲ್ಲ ಒಂದೊಂದನ್ನೇ ತಗೊಳ್ತಾನೆ, ತಗೊಂಡು ಅವುಗಳನ್ನು ಬೆಂಕಿಗೆ ಹಾಕ್ತಾ ಇರ್ತಾನೆ.
ಹ್ಮ್.
ಯಾಕೆಂದರೆ ಕವಿಯಾದಂಥವನು ಹಸಿವಿನಿಂದ ಸಹಿಸ್ಕೊಳ್ತಾನೆ, ನೀರು ಬಾಯಾರಿಕೆ ಸಹಿಸ್ಕೊಳ್ತಾನೆ, ಯಾರು ಏನು ಮಾಡಿದರೂ ಸಹಿಸ್ಕೊಳ್ತಾನೆ, ಆದರೆ ಅವಮಾನವನ್ನು ಮಾತ್ರ ಸಹಿಸ್ಕೊಳ್ಳಲಾರ. ಸ್ವಾಭಿಮಾನ ಮತ್ತು ಸ್ವಾತಂತ್ರ್ಯದ ಪ್ರತೀಕ ಒಬ್ಬ ಕವಿ, ಒಬ್ಬ ಸಾಹಿತಿ, ಒಬ್ಬ ಬರಹಗಾರ. ಅವನಿಗೆ ಏನೆಲ್ಲ ಕೊರತೆ ಆದರೂ ಪರವಾಗಿಲ್ಲ, ಬಡತನದಿಂದ ಅವನು ಬೆಂದು ಹೋದರೂ ಪರವಾಗಿಲ್ಲ, ಆದರೆ ಮಾನ ಸಮ್ಮಾನಗಳು ಸಿಗುವ ಗೌರವ ಸಿಗದೆ ಹೋದರೆ ಸಮಾಜದಲ್ಲಿ ಅಥವಾ ಅಕ್ಕಪಕ್ಕದವರು ಅವರನ್ನು ಗುರುತಿಸದೆ ಹೋದರೆ ಏನಾಗುತ್ತೆ ಅನ್ನೋದಕ್ಕೆ ಅವನಿಗೆ ತುಂಬ ಅವಮಾನದಿಂದ ಕುದ್ದು ಹೋದ. ಎಷ್ಟು ಹಗಲು ಎಷ್ಟು ರಾತ್ರಿಗಳನ್ನು ಎಷ್ಟೆಷ್ಟು ಯೋಚನೆಗಳನ್ನು ಮಾಡಿದಂತಹ ಕತೆಗಳು ನಮ್ಮ ಇಡೀ ಮನುಕುಲಕ್ಕೆ ಮಹಾಸ್ವಾಮಿಗಳೇ. ಅವನು ಬರೆದಂಥವನಿರಲಿ, ಬರೆದವನ ಜೊತೆಗೆ ನಿಮ್ಮ ಹೆಸರು ಚಿರಸ್ಥಾಯಿಯಾಗಿ ಅಚಂದ್ರಾರ್ಕವಾಗಿ ಉಳಿತಿತ್ತಲ್ಲ, ಯಾಕೆ ಇಂಥ ತಪ್ಪು ನಿರ್ಣಯ? ನೀವ್ಯಾಕೆ ನನಗೆ ಹೇಳಲಿಲ್ಲ? ಎಲ್ಲ ತಿಳಿಸಿ ಹೇಳಿದರೂ ನೀವು ಅಂದು ನನ್ನ ಮಾತನ್ನು ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ.
ಸ್ಥಿತಿಯಲ್ಲಿರಲಿಲ್ಲ.
ಈಗ ಏನು ಮಾಡಬೇಕು? ಕೆಲವು ಕತೆಗಳನ್ನು ಸುಟ್ಟು ಬಿಟ್ಟವ್ರೆ, ಹೋಗಿ ಕಾಲು ಕೈಕಾಲು ಕಟ್ಟಿ ಆದರೂ ಅವರನ್ನು ಗೌರವದಿಂದ ಕರ್ಕೊಂಡು ಬರಬೇಕು. ಮೊದಲು ಆ ಕಾರ್ಯವನ್ನು ಮಾಡುವಂಥವರಾಗಿ ಇದೋ ಕುದುರೆ ಸಾರೋಟುಗಳನ್ನು ತೆಗೆಯಿರಿ ಅಂತ ಹೇಳ್ಬಿಟ್ಟು ಅಪ್ಪಣೆ ಮಾಡಿ ಹೊರಡುತ್ತು ಜೋರಾಗಿ ಹೋಗಿ ನಿಂತ್ಕೊಳ್ತಾನೆ. ಅವನೇನು ಹಾಗೆ ಕಂಟಿನ್ಯೂಸ್ ಏನು ಸುಡ್ತಾ ಇರಲ್ಲ, ಮನಸ್ಸಿಗೆ ತುಂಬ ನೊಂದು ಹೋಗ್ತಾನೆ. ಕೈ ಮುಗಿದು ಕಾ ತುಂಬ ಅತ್ಯಂತ ವಿನಯವಾದ ವಿನಂತಿಯನ್ನು ಮಾಡಿಕೊಂಡು, ನಿನ್ನ ಗುಣಾಢ್ಯ ಎಂಬಂತಹ ಅವನು ಇಂಥ ಕತೆಗಳನ್ನು ತಾನೇ ಬರೆದು ತಾನೇ ಸುಟ್ಟು ಹಾಕಿದೆ ಎಂಬಂಥ ಅಪಕೀರ್ತಿ ತಮಗೆ ಬೇಡ, ದಯವಿಟ್ಟು ಪರಾಂಬರಿಸಿ ಬನ್ನಿ ಅಂತ ಕರ್ಕೊಂಡು ಬರ್ತಾನೆ. ಮತ್ತೆ ಅವಮಾನ ನನಗೆ ಕಾದಿರಲಾರದು ತಾನೇ ಅಂತ ಷರತ್ತನ್ನು ಹಾಕಿಬಿಟ್ಟು ಬರ್ತಾನೆ. ಬಂದ ಮೇಲೆ ಆತ ಕೆಲವು ಕತೆಗಳನ್ನು ದಿನಂಪ್ರತಿ ಹೇಳ್ತಾ ಹೇಳ್ತಾ ಹೋಗ್ತಾನೆ. ರಾಜನಿಗೆ ಪರಮಾನಂದ, ಮಹದಾನಂದ. ಇಂತಹ ಕತೆಗಳಿದಾವಲ್ವ, ಆತ ಪೈಶಾಚಿಕ ಭಾಷೆಯಲ್ಲಿ ಬರೀತಾನೆ. ಮುಂದೆ ವಸುಭಾಗ ಭಟ್ಟ ಅಥವಾ ಅವನನ್ನು ವಿಷ್ಣು ಶರ್ಮಾ ಅಂತ ಕರಿತೇವೆ, ಅವನು ಸಂಸ್ಕೃತದಲ್ಲಿ ಅದನ್ನು ಪಂಚತಂತ್ರಂ ಅಂತ ಬರೀತಾನೆ. ಈ ಬೃಹತ್ ಕಥೆಯನ್ನೇ ಪಂಚತಂತ್ರಂ ಎಂಬ ಕಥೆಗಳನ್ನಾಗಿ ಕನ್ನಡದ ನಮ್ಮ ಒಬ್ಬ ದುರ್ಗಸಿಂಹ ಎಂಬಂತವನು ಇದೇ ಮಣ್ಣಿನಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅದನ್ನ ಕನ್ನಡದಲ್ಲಿ ಪಂಚತಂತ್ರದ ಕಥೆಗಳು ಅಂತ ಬರೀತಾರೆ. ಇವತ್ತಿಗೂ ಕೂಡ ನೀವು ಬಹುಶಃ ನನಗನ್ಸುತ್ತೆ, ಮಕ್ಕಳಲ್ಲ, ಮುಖದ ಮೇಲೆ ಮೀಸೆ ಬಂದಂಥವರು ಆಬಾಲ ವೃದ್ಧರಾದಿಯಾಗಿ ಅವುಗಳನ್ನು ಹಿಡಿದು ಓದ್ತಾ ಕೂತ್ಕೊಂಡ್ರೆ ಇವತ್ತು ಪಂಚತಂತ್ರದ ಕಥೆಗಳು ಅದ್ಭುತವಾಗಿರ್ತಕ್ಕಂಥ ಕಥೆಗಳು. ಒಂದು ನೆನಪಿರಲಿ, ಬಹುಶಃ ಅದು ಇ ಟಿ ವಿನಲ್ಲಿ ಬಂತು.
ಬಂತು, ಹೌದು.
ಇ ಟಿ ವಿಯಲ್ಲಿ ಎಷ್ಟೋ ಜನ ಹೇಳ್ತಾ ಇದ್ರು, ಏ ಸರ್ ಅದೇನು ನೋಡ್ತಾರೆ ಅಂತ. ನಾನು ಹೇಳಿದೆ, ನೀವು ಹಾಗೆ ಅನ್ಕೊಂಡಿದ್ದೀರ, ಮನುಷ್ಯರ ಧಾರಾವಾಹಿಗಳನ್ನು, ಸೀರಿಯಲ್ಗಳನ್ನು, ಸಿನಿಮಾಗಳನ್ನು ಮಾಡೋದು ಸುಲಭ, ಆದರೆ ಅಲ್ಲಿ ನೋಡಿ ಪಂಚತಂತ್ರದ ಕಥೆಗಳ ವಿಶೇಷತೆ ಏನು ಅಂತಂತಂದ್ರೆ, ಪ್ರಾಣಿಗಳು ಮಾತಾಡ್ತವೆ, ಮರ ಮಾತಾಡುತ್ತೆ, ಬೆಟ್ಟ ಗುಡ್ಡಗಳು, ನದಿ, ಹಳ್ಳ ಕೊಳ್ಳ ಕೆರೆಗಳನ್ನೆಲ್ಲ ಮಾತಾಡಿಸ್ತಾ ಮಾತಾಡಿಸ್ತಾ ಬದುಕಿನ ರಸಘಟ್ಟಗಳು ಏನಿದೆಯೋ, ಹೇಗೆ ಬದುಕಬೇಕು, who am I, what am I, ನಾನು ಯಾಕೆ ಹುಟ್ಟಿದ್ದೇನೆ, ನಾನು ಯಾಕೆ ಈ ಭೂಮಿಗೆ ಬಂದಿದ್ದೇನೆ. ಆಗಲೇ ಅವರು ನಿರಂಜನ ಸ್ತುತಿ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ರು. ಅದರ ಆಳಕ್ಕೆ ಇಳಿದು ನೀವು ಆಧ್ಯಾತ್ಮಕ್ಕೆ ಹೊರಟೋಗ್ಬಿಟ್ರೆ ಅದೊಂದು ದೊಡ್ಡ ರೋಮಾಂಚನ. ಅದು ನಿಮಗೆ ಆಶ್ಚರ್ಯ ಆಗುತ್ತೆ, ಯಾಕೆ ನಾವೆಲ್ಲ ಈಗಲೂ ಜಾತಿ ಮತ ಧರ್ಮ ಯಾಕೆ ಬಡ್ದಾಡ್ತಾ ಇದ್ದೇವೆ, ಒಂದು ಅರ್ಥವೇ ಆಗೋದಿಲ್ಲ. ನಾವು ಶಾಲೆಗಳಲ್ಲಿ ಮಕ್ಕಳಿಗೆ ಏನು ಕಲಿಸ್ಬೇಕಾಗಿದೆಯೋ ಅದನ್ನು ಕಲಿಸ್ತಾನೇ ಇಲ್ಲ.
ಕಲಿಸ್ತಾನೆ.
ತೊಂಬತ್ತೆಂಟು ಪರ್ಸೆಂಟು ತೊಂಬತ್ತೊಂಬತ್ತು ಪರ್ಸೆಂಟು ಹಾಳಾದ್ದು ತನ್ನ ತಂದೆ ತನ್ನ ತಂದೆಯನ್ನೇ ನೋಡಿಕೊಳ್ಳಲಾರದ ಮಕ್ಕಳುಗಳನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೇವೆ.
ಅಂಕದ ಹಿಂದೆ ಓಡುವಿಕೆ. ಹೌದು ಹೌದು
I T B ಟಿಯಲ್ಲಿ ಕೆಲಸ ಮಾಡಬೇಕು, ನನ್ನ ಮಗ ಅಮೇರಿಕಕ್ಕೆ ಹೋಗಬೇಕು, ಆಸ್ಟ್ರೇಲಿಯಾಕ್ಕೆ ಹೋಗಬೇಕು. ಸತ್ಯ ಹೇಳ್ತಾ ಇದ್ದೇನೆ ನಿಮಗೆ, ಅಮೇರಿಕಾ ಆಸ್ಟ್ರೇಲಿಯಾಕ್ಕೆ ಹೋದಂಥವರು ಮಾಡಬಾರದ ಹೋಗಬಾರದ ಹಾದಿಯನ್ನು ಹಿಡಿದು ಆಮೇಲೆ ಇಲ್ಲಿಂದ ನನ್ನ ಅಳಿಯ ಅಮೇರಿಕಾದಲ್ಲಿದ್ದಾನೆ, ಅವನು ಆಸ್ಟ್ರೇಲಿಯಾದಲ್ಲಿದ್ದಾನೆ, ಏನೆಲ್ಲ ಕನಸು ಕನವರಿಕೆಗಳನ್ನು ಹೊತ್ತುಕೊಂಡು ಮಗಳನ್ನು ಕೊಡೋದು ನಿಮಗೆ ಅಚ್ಚರಿ.
ಹೌದು.
ನಿಮಗೆ I have seen with my naked eyes. ನಾನು ಸಾಕಷ್ಟು ಬಂದವರು ಹೇಳ್ತಾರೆ, ಮದುವೆ ಮಾಡಿಕೊಂಡು ಹೋದೆ ಸರ್, ಸಂಭ್ರಮ ಅದೆಷ್ಟು, ಹೋದ ಮೇಲೆ ಅಲ್ಲಿ ಮನೆಯವರ ಆಟವನ್ನು ನೋಡಿ ನಾನು ಮತ್ತೆ ವಾಪಸ್ ಬರೋಕ್ಕೂ ಆಗದೆ ಇರಕ್ಕೂ ಆಗದೆ ನರಕ ಅಂದರೆ ಭೂಮಿ ಮೇಲೆ ನಾನು ಕಂಡಿದ್ದೇನೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಎಲ್ಲರೂ ಅವರೇನಾ ಅಲ್ಲ, ಆದರೆ ಬಹುಸಂಖ್ಯಾತರು. Material India is a spiritual, it is not a material. Bharat ಅನ್ನೋದು ಒಂದು ಸಾಂಸ್ಕೃತಿಕ ದೇಶ, ಇದಕ್ಕೆ ತನ್ನದೇ ಆದ ಗಟ್ಟಿತನ ಇದೆ. ಆ ದೇಶಗಳಲ್ಲಿ ಅದ್ಯಾವುದೂ ಇಲ್ಲ, ಅಲ್ಲಿ ಇರೋದೇ ಎಲ್ಲ ಮೆಟೀರಿಯಲ್, ಲೈಫೇ ಮೆಟೀರಿಯಲ್ ಆಗಿ ಹೋಗ್ಬಿಟ್ಟಿದೆ. ಏನನ್ನು ಹುಡುಕಿಕೊಂಡು ನಾವು ಹೋಗ್ತಾ ಇದ್ದೇವೋ ನಮಗೇ ಗೊತ್ತಿಲ್ಲ. ಮನುಷ್ಯನಿಗೆ ಏನು ಬೇಕು, ಏನು ಬೇಡ, ಹೇಗೆ ಬದುಕಬೇಕು, ಯಾವ ದಾರಿ ತುಳಿಬೇಕು, ನಮ್ಮ ಶಿಕ್ಷಣ ಬಹುಶಃ ಇದನ್ನು ಕಟ್ಟಿಕೊಡುವಂತಾದರೆ, ಮೌಲ್ಯಾಧಾರಿತವಾಗಿರ್ತಕ್ಕಂಥದ್ದನ್ನ ಅಪ್ಪ ಅಮ್ಮ ಮನೆಯಲ್ಲಿ ಹೇಳಿಕೊಡುವಂತಾದರೆ, ಕೊಡ ಸಂಸ್ಕಾರ ಕೊಟ್ಬಿಡೋಣ, ಮುಂದೆ ಅವರು ನಡೆಯೋ ಹಾದಿ ಅವ್ರಿಗೆ ಬಿಟ್ಟದ್ದು. ನಾನು ಕೊಡೋದನ್ನು ಕೊಟ್ಟಿದ್ದೇನಪ್ಪ, ನಿನ್ನ ಕರ್ಮ, ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾರೆ. ಯದ್ಭಾವಂ ತದ್ಭವತಿ, ಏನನ್ನ ಯೋಚಿಸ್ತೀಯೋ ಏನನ್ನ ಮಾಡ್ತೀಯೋ ಅದೇ ನಿನಗೆ ಬಂದು ಸೇರುತ್ತದೆ.
ಹಂಡ್ರೆಡ್ ಪರ್ಸೆಂಟ್ ಅದು.
ಆದ್ದರಿಂದ ನಾವು ಇಂತಹ ಕಥೆಗಳನ್ನು ಕಟ್ಟಿಕೊಡುವ ಮೂಲಕ, ಮೊನ್ನೆ ಒಬ್ರು ಯಾರೋ ಹೇಳ್ತಾ ಇದ್ರು, ಏನ್ರಿ ಸುಮ್ಮನೆ ಕತೆ ಗೀತೆ ಹೇಳ್ಕೊಂಡು ರೀ ಸ್ವಾಮಿ, two into two equal to four.
ಕೊಡುತ್ತೆ ಸ್ವಲ್ಪ.
ನೀವು ನಮ್ಮ ಅಜ್ಜನ ಕಾಲಕ್ಕೂ ಅದೇ ಇತ್ತು, ಅವ್ರ ಅಪ್ಪನ ಕಾಲಕ್ಕೂ ಅದೇ ಇತ್ತು, ಇವತ್ತು ಅದೇ ಇರುತ್ತೆ.
ಹಾ.
ಮೌಲ್ ಜೀವನ ಮೌಲ್ಯಗಳಿದಾವಲ್ಲ, ಅವುಗಳನ್ನೆಲ್ಲ ನೀವು ಸೋಷಿಯಲ್ ಸೈನ್ಸ್ನಿಂದನೇ ಕಲಿಬೇಕಾಗುತ್ತೆ ಜೀವನ ಮೌಲ್ಯಗಳನ್ನು. ಆದ್ದರಿಂದ ಲ್ಯಾಂಗ್ವೇಜ್ಗಳಿದೆ ಅಲ್ಲ, ಅಂದರೆ ಭಾಷೆಗಳಿದೆ ಅಲ್ವಾ, ಭಾಷೆಗಳು ಇಂತಹ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ತಂದು ಕೊಡ್ತವೆ. ಮಕ್ಕಳು ಕಥೆಯನ್ನು ಓದಬೇಕು, ಕವನಗಳನ್ನು ಓದಬೇಕು ಮತ್ತು ಎಲ್ಲರ ಜೊತೆಗೆ ಬೆರೀತಕ್ಕಂಥ ಮನೋಭಾವವನ್ನು ಬೆಳೆಸ್ಕೊಳ್ಬೇಕು.
ಹೌದು.
ನಿಜಕ್ಕೂ ಈಗ ಮುಖಸ್ತುತಿಗಂತಲ್ಲ, ಈಗ ಅವರು ಕುಮಾರ್ ಅವರು ಅಂತ ಹೇಳಿದ್ರಲ್ಲ, ಹಾಡನ್ನು ಹೇಳಿದ್ರು ಅವರು.
ಹ್ಮ್.
ನೀವು ಸುಮ್ಮನೆ ನೋಡಿ, ನಮ್ಮ ಆಶ್ಚರ್ಯ ಆಗುತ್ತೆ. ಯಾ ಯಾರಿಗೂ ಹಾರ್ಟ್ ಪೇನು ಅಥವಾ ಇನ್ನೇನೋ ಆ ಸಮಸ್ಯೆ ಈ ಸಮಸ್ಯೆ.
ಹೌದು.
ಸತ್ಯ ಹೇಳ್ತಿದ್ದೇನೆ ನಿಮಗೆ, ಅದ್ಭುತವಾಗಿರ್ತಕ್ಕಂಥ ಸಂಗೀತ ನೀವು ಕೇಳಿ ನೀವು ಮನಸ್ಸು ಮತ್ತು ಮೈ ಹಗುರ ಆಗದೇ ಇದ್ದರೆ ನನ್ನ ಆಣೆ ಕೇಳಿ ನೀವು.
ಖಂಡಿತ.
ಮನುಷ್ಯ ಇವನ್ನೆಲ್ಲ ಅದ್ಭುತವಾದ ಸಾಹಿತ್ಯ ಕಥೆಗಳನ್ನು ಓದಿ, ರೋಮಾಂಚನ, ಕಸ್ತೂರಿ ಅಂತ ಬರುತ್ತೆ, ಚಂದಮಾಮ, ಬೊಂಬೆ ಮನೆ, ನಾವೆಲ್ಲ ಅವುಗಳನ್ನು ಓದ್ಕೊಂಡು ಬೆಳೆದಿದ್ದೇವೆ.
ಓದಿ ಬೆಳೆದಿದೆ.
ಹ್ಮ್.
ಬಹುಶಃ ನನಗನ್ಸುತ್ತೆ ವೀರೇಂದ್ರ ಅವರು ನಾವು ಇಲ್ಲೇ ಇದ್ದೇವೆ, ನಾವೆಲ್ಲ ಒಂದೇ ಕಡೆ ಕೆಲಸ ಮಾಡಿದವರು.
ಹ್ಮ್.
ಆರುನೂರು ರೂಪಾಯಿ ತಗೊಂಡು ಇಡೀ ತಿಂಗಳ ಜೀವನ, ಬಹುಶಃ ಆರು ತಿಂಗಳು, ಏಳು ತಿಂಗಳು, ಎಂಟು ತಿಂಗಳು ಸಂಬಳ ಆಗದೇ ಇದ್ದರೂ ನಮ್ಮ ಮುಖದ ಮೇಲಿನ ನಗು ಎಂದೂ ಮಾಸಿರಲಿಲ್ಲ.
ಹ್ಮ್. ಆಗದೆ ಇದ್ರು.
ಯಾವತ್ತಿಗೂ ಕೂಡ ಯಾವತ್ತಿಗೂ ಕೂಡ ಪೆನ್ನನ್ನು, ಡಸ್ಟರನ್ನು, ಚಾಕ್ಪೀಸನ್ನು, ಪುಸ್ತಕವನ್ನು ಬಿಸಾಕಿಬಿಟ್ಟು ಸ್ಟ್ರೈಕೇ ಮಾಡಲಿಲ್ಲ. ಅಂದರೆ ನಮ್
ಒಳ್ಳೆ
ಅದರಲ್ಲೂ ಒಂದು
ನಾನು
ಜೀವನ.
ಆನಂದ ಇತ್ತು.
ಏನು ಹೇಳಕ್ಕೆ ಹೋಗ್ತಾ ಇದ್ದೀನಿ ನಿಮಗೆ ಅಂತಂತಂದರೆ, ಏನೋ ಮಾಡ್ತಾ ಇದ್ದೇವೆ. ತರಗತಿಗೆ ಹೋದರೆ ಮಕ್ಕಳ ಮುಖವನ್ನು ನೋಡಿಕೊಂಡು ನಮಗೆ ಹೂವು ಅರಳಿದಂಗೆ ಮನಸ್ಸು ಅರಳುತ್ತಾ ಇತ್ತು.
ಆತ್ಮತೃಪ್ತಿ ಆಗ್ತಾಯಿತ್ತು.
ಏನೆಲ್ಲ ಪಡಿಪಾಟಲುಗಳು ನೋಡಿ.
ಬೆಳಗಳು.
ಒಂದು ರಾಮ ವನವಾಸಕ್ಕೆ ಹೋದ, ಪಾಂಡವರು ಅಷ್ಟು ಶಕ್ತಿಶಾಲಿಗಳು, ಅವರು ಅಜ್ಞಾತವಾಸ ಮಾಡಿದರು.
ಹಾಂ, ಚೆನ್ನಾಗಿದೆ, ಭಾರಿ ಅದ್ಭುತವಾಗಿ.
ಆಮೇಲೆ ಹರಿಶ್ಚಂದ್ರ ಸುಡುಗಾಡನ ಕಾಲ, ನಾವು ಯಾವ ಗಿಡಕ್ಕೆ ತೊತ್ತಲು ಎಂಬಂಥ ಮನೋಭಾವನೆ ಇದ್ದರೆ facing the problems and challenges, ಜೀವನದಲ್ಲಿ
ಇದು ಭಾರಿ ಅದ್ಭುತ.
ಅಂತಯ ಫೋನ್ ಗೆಲ್ತಿದ್ದೆ, ಫೋನ್ ಗೆಲ್ತಿದ್ದೆ.
ಬರುವ ಬೇಕಾದಷ್ಟು ಸವಾಲುಗಳು, ಸಮಸ್ಯೆಗಳು. ಇಲ್ಲಿ ಕೂತಿದ್ದೇವಲ್ಲ ನಾವು, ಸೂಕ್ಷ್ಮವಾಗಿ ಒಬ್ಬೊಬ್ಬರೇ ವೈಯಕ್ತಿಕವಾಗಿ ನಾವು ಯೋಚನೆ ಮಾಡಿದರೆ ಎಲ್ಲರಿಗೂ ಸವಾಲುಗಳಿದೆ,
ಈಗ ಶೆಟ್ಟಿ.
ಖಂಡಿತ ಖಂಡಿತ, ಹೌದು ಸರ್.
ಸಮಸ್ಯೆಗಳಿದೆ ಇದೆ.
ಪ್ರತಿಯೊಬ್ಬರಿಗೂ
ಖಂಡಿತ.
ಹಾಗಾದ್ರೆ ಈ ಸವಾಲು ಸಮಸ್ಯೆಗಳನ್ನು ಮೆಟ್ಟಿ ನಿಲ್ಲುವ ಶಕ್ತಿಯನ್ನು ಕೊಡೋದು ಸಾಹಿತ್ಯ, ಸಂಸ್ಕೃತಿ, ಸಂಗೀತ.
ಮೇಲ್ಮೇಲೆ.
ಹ್ಮ್. ಸೂಪರ್.
ಇವತ್ತು ಕನ್ನಡದ ಪಂಚತಂತ್ರಗಳಿದಾವೆ, ಮಕ್ಕಳಿಗೆ ಅವುಗಳನ್ನು ಕ ಕಲಿಸೋಣ.
ಹ್ಮ್. ಖಂಡಿತ.
ಭಾವಿ ಏನು ಪೀಳಿಗೆ ಇದೆ ಅದನ್ನು ಶಕ್ತಿಶಾಲಿಯನ್ನಾಗಿ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಈ ಮಾತುಗಳನ್ನು ಹೇಳ್ತಾ ಇಂಗ್ಲೆಂಡಿನ ಒಬ್ಬ ಖ್ಯಾತ ಇತಿಹಾಸ ತಜ್ಞ ಒಂದು ಮಾತನ್ನು ಹೇಳ್ತಾನೆ.
ಕೊಟ್ಟು ಕಳಿಸಿಲ್ಲ.
ಅವನು ಇಂಗ್ಲಿಷ್ನಲ್ಲಿ ಒಂದು ಮಾತು ಹೇಳ್ತಾನೆ, India will conquer her conquerors culturally, not a politically. Bharat ತನ್ನನ್ನು ಜಯಿಸಿದವರನ್ನು ಜಯಿಸಲಿದೆ, ರಾಜಕೀಯವಾಗಿ ಅಲ್ಲ, ಸಾಂಸ್ಕೃತಿಕವಾಗಿ. ಇವತ್ತು ಆ ಕಾಲಘಟ್ಟಕ್ಕೆ ಬಂದು ನಿಂತಿದ್ದೇವೆ ನಾವು. ಅಂಥ ಕೆಲಸಗಳು ಬಹುಶಃ ಇಲ್ಲೇನು ಸೇರ್ಕೊಂಡಿದ್ದೇವೆ, ಏ ನಮ್ಮಿಂದ ಏನಾಗುತ್ತೆ ಎಂಬಂತಹ ರಾಜವಾನ್ ಅವರಾಗಲೇ ಹೇಳ್ತಾ ಇದ್ರು, ನನ್ನಿಂದ ಏನು ಆದೀತು ಎಂಬುದು ಬೇಡ, ಏನನ್ನಾದರೂ ಮಾಡುವ ತುಡಿತಗಳಿದ್ರೆ. ಆಮೇಲೆ ನೋಡಿ, ಆಮೆ ಮತ್ತು ಮೊಲದ ಕತೆ ನಿಮಗೆಲ್ಲ ಗೊತ್ತು, ಆಮೆ ಮೊಲದ ಕತೆ ಗೊತ್ತು.
ಹೌದು. ಹೌದು.
ಅದನ್ನು ಬೇರೊಂದು ರೀತಿಯಲ್ಲಿ ನಿಮ್ಗೆ ಹಾಗೆ ಸುಮ್ಮನೆ ತಿಳ್ಕೊಳ್ಳಿ. ಮೊಲ ಜೋರಾಗಿ ಓಡ್ತು, ಆಮೆ ನಿಧಾನಕ್ಕೆ ಬರ್ತಾ ಇತ್ತು. ಮೊಲ ಏನ್ ಮಾಡ್ತು ಅಂತಂತಂದ್ರೆ ಕೈ ಕಟ್ಕೊಂಡು ಆರಾಮಾಗಿ ಸ್ವಲ್ಪ ನಿದ್ದೆ ಮಾಡ್ತು.
ನಾನೇ ವಿನ್ ಕಾನ್ಫಿಡೆಂಟ್, ಓವರ್ ಕಾನ್ಫಿಡೆನ್ಸ್.
ಇದು ಹಾಗೆ ಹೋಗ್ಬಿಡ್ತು ಅಂತ ಹೇಳ್ತಾರೆ. ಆಮೆ ಗೆದ್ದು, ಅಯ್ಯೋ ನಾನು ಸೋತೆ. ಆಮೇಲೆ ಮತ್ತೆ ಇನ್ನೊಂದ್ ಸರ್ತಿ ಪಂದ್ಯ ಕಟ್ಟಣ್ವಾ ಅಂತ ಮೊಲ ಕೇಳುತ್ತೆ. ಸೋತು ಬಿಟ್ಟಿದೆ ಅಲ್ಲ ಅದು ಮೊಲ. ಆಮೇಲೆ ಮತ್ತೆ ಹೊರಡ್ತಾವೆ. ಈಗ ಮೊಲ ನಿದ್ರಿಸ್ತಾ ಇಲ್ಲ, ಜಾಗೃತಗೊಂಡಿದೆ.
ಜಾಗ್ರತ.
ಪಟ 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 ಓಡ್ಬಿಟ್ಟು ನಾನು ಗೆದ್ದೆ ಅಂತ ಹೇಳ್ಕೊಳ್ಳುತ್ತೆ.
ಹ್ಮ್.
ಆಮೇಲೆ ಆಮೆ ಹೇಳುತ್ತೆ, ನೆಲದ ಮೇಲೆ ನೀನ್ ಗೆದ್ದೆ, ಈಗ ನೀರಲ್ಲಿ ನಾನು ನೀನು ಪಂದ್ಯ ಮಾಡೋಣವಾ ಅನ್ನತ್ತೆ. ನೀರು ಒಳಗಡೆಗೆ ಪಂದ್ಯ ಶುರುವಾಗುತ್ತೆ. ಇದು ಲಬಕ್ ಲಬಕ್ ಅಂತ ಹೇಳ್ಬಿಟ್ಟು ಇಲ್ಲೇನೆ ಮೊಲ ಕುತ್ಕೊಂಡ್ಬಿಡುತ್ತೆ. ಇದು ಹೋಗಿ ಈ ದಡದಿಂದ ಆ ದಡಕ್ಕೆ ಸೇರುತ್ತೆ, ನಾನ್ ಗೆದ್ದೆ ಅಂತ ಹೇಳುತ್ತೆ. ಆಮೇಲೆ ನೋಡಿ ಮುಂದಿನ ಕತೆ ಕೇಳಿ ಎಷ್ಟು ಅದ್ಭುತವಾಗಿದೆ. ನೆಲದ ಮೇಲೆ ನಾನು ಗೆದ್ದೆ, ನೀರಿನ ಮೇಲೆ ನೀನ್ ಗೆದ್ದೆ ಅಂತ ಹೇಳಿದಾಗ ಬುದ್ಧಿವಂತ ಆಮೆ ನೋಡಿ ತುಂಬಾ ದೀರ್ಘವಾಗಿ ಭೂಮಿ ಮೇಲೆ ಬದುಕೋ ಪ್ರಾಣಿ ಆಮೆ.
ಹೌದು, ಸುದೀರ್ಘ ವರ್ಷಗಳು.
ಯಾಕೆ ಅಂತಂದ್ರೆ ನಾವೆಲ್ಲ ಸಂಸಾರದ ಸಮಸ್ಯೆಗಳು, ಮಗನ ಫೀಸ್ ಕಟ್ಟಕ್ಕಾಗ್ತಾ ಇಲ್ಲ, ಅಯ್ಯೋ ದೊಡ್ಡ ಚಿಂತೆ, ಮನೆ ಅರ್ಧಕ್ಕೆ ನಿಂತು ಬಿಟ್ಟಿದೆ, ದೊಡ್ಡ ಚಿಂತೆ.
ತಲೆ ಬಿಸಿ.
ಇವತ್ತು ನಮ್ಮ ಯಜಮಾನ್ರು ಯಾಕೆ ಬೈದ್ರೋ ಗೊತ್ತಿಲ್ಲ ನನಗೆ, ಹೆಣ್ಮಕ್ಳ ಚಿಂತೆ. ಆಮೇಲೆ ನನ್ನ ಹೆಂಡತಿ ಇವತ್ತು ಸರಿಯಾಗಿ ಯಾಕೆ ಇಷ್ಟೊಂದು ಖಾರ ಹಾಕೋಳೆ, ಅವರು ಅವ್ರ ಚಿಂತೆ. ಇವೆಲ್ಲವುಗಳನ್ನು ಬಿಟ್ಬಿಟ್ಟು ಬಹುಶಃ life is not a understanding, that is a mutual understanding. ಒಬ್ರು ಇನ್ನೊಬ್ರನ್ನ ಅರ್ಥ ಮಾಡ್ಕೊಳ್ಳೋದಲ್ಲ, ಒಬ್ಬ ಪರಸ್ಪರರು ಇಬ್ಬರು ಅರ್ಥ ಮಾಡ್ಕೊಂಡ್ರೆ that is life ಅಂತ. Life is not a understanding, that is a mutual understanding. ಈಗ ಆಮೆ, ಬುದ್ಧಿವಂತ ಆಮೆ ದೀರ್ಘವಾಗಿ ಉಸಿರನ್ನು ತೆಗೆದುಕೊಂಡು ದೀರ್ಘವಾಗಿ ಬಿಟ್ರೆ ತುಂಬಾ ದೀರ್ಘವಾಗಿ ಬದುಕ್ತಾ ಇರುತ್ತೆ ಅಂತ ಆಮೆ ಹೇಳುತ್ತೆ, ಮೊಲಣ್ಣ ನೆಲದ ಮೇಲೆ ನೀನು ಗೆದ್ದೆ, ನೀರಿನಲ್ಲಿ ನಾನು ಗೆದ್ದೆ, ಈಗ ನಾವಿಬ್ಬರು ಗೆಲ್ಲಣ್ಣವ, ಅದು ಹೆಂಗೆ ಆಯ್ತದೆ ಆಮೆ ಅಣ್ಣ, ಹೆಂಗಾಯ್ತದೆ? ಒಂದು ಕೆಲಸ ಮಾಡು, ಬಾ ಇಲ್ಲಿ, ದಡಕ್ಕೆ ಬಂತು, ಈಗ ನಾನು ನೀರಿನಲ್ಲಿ ಹಿಂಗೆ ಇದು ದಡ, ನೀನು ನನ್ನ ಮೇಲೆ ಹತ್ತು, ಮೊಲ ಮೇಲೆ ಕೂತ್ಕೊಳ್ಳುತ್ತೆ, ಆಮೆ ಈಜ್ತಾ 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 ದಡ ಸೇರುತ್ತೆ, ಆ ಕಡೆ ದಡ ಸೇರ್ಕೊಂತವೆ, ನಾವಿಬ್ಬರು ಗೆದ್ವಲ್ವಾ, ಹಾಗೆ ನಾವೆಲ್ಲರೂ ಗೆಲ್ಲುವ ಕೆಲಸವನ್ನ ಸಾಹಿತ್ಯ ಮಾಡುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ವಿರಾಮ ನೀಡ್ತೇನೆ.
ಉತ್ತಮ ಸಂದೇಶ.